Hampi ಇದು ವಿಶ್ವ ಪಾರಂಪರಿಕ ತಾಣ, ಕರ್ನಾಟಕದಲ್ಲಿ ಮೊದಲನೇ ಸ್ಥಾನದಲ್ಲಿದೆ. ಈಗ ನೀವು ನೋಡ್ತಾ ಇರೋದು ಹಂಪಿ ವಿರೂಪಾಕ್ಷ ದೇವಾಲಯ. ಹಂಪಿಯಲ್ಲಿ ಅಂದರೆ ಹಿಂದೆ ವಿಜಯನಗರ ಸಾಮ್ರಾಜ್ಯದ ದೊರೆಗಳು ತಮ್ಮ ಮೂಲ ಆರಾಧ್ಯ ದೈವವಾಗಿ ಪೂಜಿಸ್ತಿದ್ದಂತಹ ಒಂದು ದೇವರು. ಈ ವಿರೂಪಾಕ್ಷ ಸನ್ನಿಧಿಯ ಅಕ್ಕಪಕ್ಕದಲ್ಲಿಯೇ ನದಿ ತೀರದಲ್ಲಿಯೇ ಅನ್ಕೋಬೋದು. ಆ ಒಂದು ಸ್ವಚ್ಛತೆನ ಹೇಗಿಟ್ಕೊಂಡಿದ್ದಾರೆ ಅಂತಂದರೆ, ಇದೊಂದು ತೀರ್ಥಕ್ಷೇತ್ರವಾಗಿದೆ, ಶಾಸನದಲ್ಲೂ ಕೂಡ ಬಂದಿರಬಹುದು. ಇಂತಹ ಒಂದು ತೀರ್ಥ ಸ್ನಾನ ಪಡ್ಕೊಳ್ಳುವಂತಹ ಜಾಗದಲ್ಲಿ ಪಾಪನ ಕಳ್ಕೊಳ್ಳೋಕೆ ಬರ್ತಾರೋ ಅಥವಾ ಇಲ್ಲಿಂದ ರೋಗ ರುಜಿನಗಳನ್ನ ತಗೊಂಡು ಮನೆಗೆ ಹೋಗ್ತಾರೋ ಅನ್ನೋ ರೀತಿಲಿದೆ ಇಲ್ಲಿನ ಒಂದು ನೀರಿನ ವ್ಯವಸ್ಥೆ. ಈಗ ನೀವು ನೋಡ್ತಾ ಇರ್ಬೋದು, ಆ ಒಂದು ಆಂಜನೇಯನ ಫೋಟೋ ಕೂಡ ಅಲ್ಲೇ ತಂದೆಸ್ತಿದ್ದಾರೆ. ಎಂಜಿಲ್ ನೀರು, ಇನ್ನೂ ಕೆಲವು ಮಲಮೂತ್ರ ವಿಸರ್ಜನೆಗಳು, ಎಷ್ಟೋ ಏನಲ್ಲಿ ರೂಮ್ಸ್ ಇದಾವೋ, ಹೋಮ್ ಸ್ಟೇ ರೂಮ್ಸು ಅದು ಏನೇನಿದಾವೋ ಅಲ್ಲಿನ ಕಸಗಳನ್ನ ತಂದು ನೇರ ಇಲ್ಲಿಗೆ ಎಸೆಯೋದು. ಇದೇ ಒಂದು ಗಲೀಜು ನೀರನ್ನ ಡೈರೆಕ್ಟು ನದಿಗೆ ಬಿಟ್ಟಿದ್ದಾರೆ. ಆ ನದಿಲಿ ಅದು ಮುಂದೆ ಬೃಂದಾವನ ಇದೆ, ವಿಠಲ ದೇವಾಲಯ ಇದೆ, ಪುರಂದರ ಮಂಟಪ ಇದೆ, ಅಲ್ಲಿಗೆಲ್ಲ ಇದೇ ನೀರು ಹಾದು ಹೋಗುತ್ತೆ, ಅಲ್ಲೆಲ್ಲ ಸ್ನಾನ ಮಾಡ್ತಾರೆ. ಯಾವ ರೀತಿಯಾಗುತ್ತೆ ಒಬ್ಬ ಮನುಷ್ಯನ ಆರೋಗ್ಯ ಅನ್ನೋದನ್ನು ಇಲ್ಲಿನ ಅಧಿಕಾರಿಗಳು ಸ್ವಲ್ಪನಾದರೂ ಗಮನಕ್ಕೆ ತಗೋಬೇಕು. ನೋಡಿ, ಮಳೆ ನೀರು ಬಂದು ಅದು ಕೊಚ್ಚಿ ಆ ಒಂದು ಗಲೀಜನ್ನ ತಗೊಂಡು ಸೀದಾ ಅದು ನದಿಗೆ ಹೋಗ್ತಾ ಇದೆ. ಇಲ್ಲಿ ಹಂಪಿಯ ಒಂದು ವೈಶಿಷ್ಟ್ಯತೆ ಏನಿದೆ, ಪ್ರಾಮುಖ್ಯತೆ ಏನಿದೆ, ಇದು ಎಷ್ಟು ಪ್ರಸಿದ್ಧವಾದ ಕ್ಷೇತ್ರವಾಗಿದೆ ಇಲ್ಲಿ ನೋಡ್ಬೋದು. ವಿರೂಪಾಕ್ಷ ದೇವಸ್ಥಾನ ಪಕ್ಕದಲ್ಲಿಯೇ ಅವಶೇಷಗಳು ನಮಗೆ ಕಂಡು ಬರ್ತಾನೇ ಇದೆ. ಆ ಅವಶೇಷಗಳ ಪಕ್ಕದಲ್ಲಿಯೇ ನಿಂತು ಮೂತ್ರ ವಿಸರ್ಜನೆ ಮಾಡ್ತಾ ಇದ್ದಾರೆ. ಇಲ್ಲಿ ಅಕ್ಕಪಕ್ಕದ ಜನರೂ ಕೂಡ ಕೇಳ್ತಾ ಇಲ್ಲ, ಅಥವಾ ಇಲ್ಲಿ ಯಾವ ಒಬ್ಬ ಸಿಬ್ಬಂದಿನೂ ಕೂಡ ಇಲ್ಲ. ಇದನ್ನು ಮಾಡಬೇಡಿ, ತಪ್ಪು ಅಂತಲೂ ಹೇಳೋರಿಲ್ಲ. ಒಬ್ಬ ವ್ಯಕ್ತಿ ಸ್ಮಾರಕಗಳ ಮೇಲೆ ಚಪ್ಪಲಿ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ದ ಅನ್ನೋ ಒಂದು ವಿಷಯನೇ ಮೀಡಿಯಾದವರಾಗಲಿ ಇಲ್ಲಿನ ಸಿಬ್ಬಂದಿಗಳಾಗಲಿ ಎಷ್ಟು ದೊಡ್ಡ ಪ್ರಚಾರ ಮಾಡಿದ್ರಿ. ಆದರೆ ದೇವಸ್ಥಾನದ ಪಕ್ಕದಲ್ಲಿಯೇ ಈ ಥರ ಮೂತ್ರ ವಿಸರ್ಜನೆ ಮಾಡ್ತಿರೋದು, ಇನ್ನೂ ಹಲವಾರು ಕೆಟ್ಟ ಕೆಟ್ಟ ಪದಾರ್ಥಗಳನ್ನ ಬಿಸಾಕೋದು, ಅಲ್ಲೇ ಮಲಮೂತ್ರ ಎಲ್ಲನೂ ಮಾಡ್ತಾಯಿದ್ರು ಕೂಡ ಅದನ್ನು ಹೇಳೋರು ಕೇಳೋರು ಗತಿ ಇಲ್ಲ. ಇನ್ನು ಇಲ್ಲಿ ನೋಡ್ಬೋದು, ಇಲ್ಲೊಂದು ನಂದಿಯ ವಿಗ್ರಹ ಇದೆ. ಈ ನಂದಿಯ ವಿಗ್ರಹ ಎಲ್ಲಿದೆ ಅಂದರೆ ಒಂದು ನದಿ ತೀರದಲ್ಲಿರುವ ಒಂದು ಮಂಟಪದಲ್ಲಿದೆ. ಈ ಮಂಟಪ ಹೇಗಿದೆ ಅಂತ ಅಂದರೆ ನಿಜವಾಗ್ಲೂ ನಿಜವಾಗ್ಲೂ ತಲೆ ತಗ್ಗಿಸ್ಬೇಕು. ಹಂಪಿ ಅಂದ ಕೂಡಲೇ ವೈಭವದ ಸಾಮ್ರಾಜ್ಯ, ಮುತ್ತುರತ್ನ, ಬೆಳ್ಳಿ ಬಂಗಾರ ಇದೇನೇ ನಮ್ಮ ತಲೆಯಲ್ಲಿರೋದು. ಜೊತೆಗೆ ಹಂಪಿ ಅಂದರೆ ಅದೊಂದು ಸ್ವರ್ಗಕ್ಕೂ ಮಿಗಿಲಾದ ಒಂದು ಸ್ಥಳ. ಈಗ ನೀವು ನೋಡ್ತಾ ಇರ್ಬೋದು, ಸ್ನಾನ ಮುಗಿಸ್ಕೊಂಡು ಬಂದವ್ರಿಗೆ ಸರಿಯಾಗಿ ಅಲ್ಲಿ ಬಟ್ಟೆ ಬದಲಾಯಿಸೋಕ್ಕೆ ಸ್ಥಳಗಳಿಲ್ಲದೆ ಯಾವ ರೀತಿ ಸೀರೆಗಳನ್ನ ತಂದು ಅಲ್ಲಿ ಕಂಬಗಳಿಗೆ ಕಟ್ಕೊಂಡು ತಮ್ಮ ಮಾನ ರಕ್ಷಣೆಯನ್ನು ಕಾಪಾಡ್ಕೋತಾ ಇದ್ದಾರೆ ಅಂತ. ಹಂಪಿಯಲ್ಲಿರುವ ಸ್ಮಾರಕಗಳು, ಅವಶೇಷಗಳನ್ನ ರಕ್ಷಣೆ ಮಾಡಬೇಕಾಗಿರೋದು ಇಲ್ಲಿನ ಸಿಬ್ಬಂದಿ ವರ್ಗದವರು, ಅಧಿಕಾರಿ ವರ್ಗದವರು. ಇವರುಗಳೇ ಹೀಗೆ ಕಣ್ಮುಚ್ಕೊಂಡು ಕುಳಿತುಕೊಂಡ್ರೆ ಇಲ್ಲಿ ಬರುವಂಥ ಭಕ್ತರಾಗಿರಲಿ, ಪ್ರವಾಸಿಗರಾಗಿರಲಿ ಯಾವ ರೀತಿ ತಮ್ಮನ್ನು ತಾವು ರಕ್ಷಣೆ ಮಾಡ್ಕೋತಾರೆ? ಮತ್ತು ಇಲ್ಲಿ ನೋಡ್ಬೋದು ಯಾವ ರೀತಿ ಕಂಬಕ್ಕೆ ಸೀರೆಗಳನ್ನ ಕಟ್ಕೊಂಡಿದ್ದಾರೆ ಅಂತಂದರೆ, ಇದು ಒಂದು ಇಲ್ಲಿ ಬರುವಂತಹ ಪ್ರವಾಸಿಗಳ ತಪ್ಪು ಅಂತಲೂ ಹೇಳೋಕ್ಕಾಗಲ್ಲ. ಯಾಕಂತಂದರೆ ಅವ್ರಿಗೆ ವಿಧಿ ಇಲ್ಲ, ತಮ್ಮ ಮಾನ ಮುಚ್ಕೊಳ್ಳೋಕೆ ವಿಧಿ ಇಲ್ಲ. ಇನ್ನು ಇಲ್ಲಿನ ಸಿಬ್ಬಂದಿಗಳು ಒಂದು ಸರಿಯಾದ ಬೋರ್ಡ್ ಹಾಕಿದ್ರು ಕೂಡ ಅದಕ್ಕೆ ತಕ್ಕಂತೆ ನೀವ್ಯಾರು ಕೆಲಸನೂ ಮಾಡ್ತಾ ಇಲ್ಲ. ಅಲ್ಲಿ ಬಂದು ಆ ನದಿ ಪಕ್ಕದಲ್ಲೇ ಬಟ್ಟೆ ಎಸಿತಾ ಇದ್ರು ಕೂಡ ಅದನ್ನು ಎಸಿಬಾರ್ದು ಅಂತ ನೀವು ಕಠಿಣ ಕ್ರಮಗಳನ್ನು ತಗೋತಾ ಇಲ್ಲ. ಜೊತೆಗೆ ಇಲ್ಲಿ ಬರೋ ಭಕ್ತರು ಕೂಡ ಏನು ಅನಾಗರಿಕರ ಥರ ನಡ್ಕೋತೀರ ಅಂತಂದರೆ ನಾಚಿಕೆ ಆಗಬೇಕು.
ಈಗ ನೀವು ಕಾಣ್ತಾ ಇರ್ಬೋದು, ಇದು ತುಂಗಭದ್ರಾ ನದಿ. ತಮ್ಮ ಪಾಪವನ್ನ ಕಳ್ಕೊಳ್ಳೋದಕ್ಕೆ ಎಲ್ಲೆಲ್ಲಿಂದನೋ ಈ ಜಾಗಕ್ಕೆ, ಇಂಥ ಹಲವಾರು ಜಾಗಕ್ಕೆ, ನದಿ ತೀರ್ಥ ಸ್ನಾನಕ್ಕೆ ಇಂತಹ ಸ್ಥಳಗಳಿಗೆ ಜನ ಭೇಟಿ ಕೊಡ್ತಾರೆ. ಜನಗಳನ್ನೋದಕ್ಕಿಂತ ಹೆಚ್ಚಾಗಿ ಭಕ್ತಾದಿಗಳು. ಆ ಭಕ್ತಾದಿಗಳು ತಮ್ಮ ಭಕ್ತಿಯನ್ನ ಯಾವ್ಯಾವ ರೀತಿ ತೋರಿಸ್ಕೋತಾರೋ ಈ ರೀತಿಯಾಗಿ ಅಸಭ್ಯವಾಗಿ ಕೂಡ ತೋರಿಸ್ಕೋತಾ ಇದ್ದಾರೆ.
ಈ ನೀರು ಹುಲಿಗಿಯಿಂದ ಬರುತ್ತೆ. ಹುಲಿಗಿಯಲ್ಲಿ ಆಗಲೇ ತುಂಬ ಗಲೀಜಾಗಿರೋ ನೀರಲ್ಲೇ ಜನ ತಮ್ಮ ಭಕ್ತಿಯನ್ನು ತೋರ್ಪಡಿಸ್ಕೋತಾ ಇದ್ದಾರೆ. ಅದೇ ನೀರು ಹರಿದು ಈಗ ಹಂಪಿಯಲ್ಲೂ ಹರಿತಾ ಇರಬೇಕಾದ್ರೆ ಹುಲಿಗಿಗೂ ಹಂಪಿಗೂ ಇರೋ ವ್ಯತ್ಯಾಸ ಏನಿದೆ?
ಇನ್ನ ಮಾಡ್ತಾ ಇರೋದು ಬೇರೆ ಯಾರೂ ಅಲ್ಲ, ಭಕ್ತಾದಿಗಳು. ತಮ್ಮ ಭಕ್ತಿಯನ್ನ ಈ ರೀತಿ ಕೂಡ ತೋರಿಸ್ಕೋಬೋದು ಅಂತ ಎಲ್ಲೂ ಬರ್ದಿಲ್ಲ, ನೋಡ್ಬೋದು, ನಾಚಿಕೆ ಅನ್ನಿಸ್ಬೇಕು. ಈ ಥರ ನೀವು ಬಟ್ಟೆಗಳನ್ನ ಬಿಟ್ಟಾಗ ಸುಮಾರು ಜನ ಬಂದು ಇಲ್ಲಿ ಕ್ಲೀನ್ ಮಾಡಿ ಹೋಗಿದ್ದಾರೆ. ಆದರೂ ಕೂಡ ನೀವು ಯಾಕೆ ಈ ಥರ ಬಿಡ್ತಾ ಇದ್ದೀರೋ ಗೊತ್ತಿಲ್ಲ. ನಾಚಿಕೆ ಅನಿಸ್ಬೇಕು ನಿಮ್ಗಳಿಗೆ, ನಿಮ್ಮ ಭಕ್ತಿಗೆ ನೀವೇ ತಿಳ್ಕೊಬೇಕು ಎಂಥ ಭಕ್ತಿ ನಿಮ್ಮದು ಅಂತ. ಮತ್ತು ಈ ಥರ ಗಲೀಜನ್ನ ಬಿಟ್ಕೊಂಡು ಇದೇ ಜಾಗದಲ್ಲಿ ಸ್ನಾನ ಮಾಡ್ತೀರಾ, ಆ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗ್ತೀರಾ, ನಿಮ್ಮ ಮಕ್ಕಳು ಕೂಡ ಇಲ್ಲೇ ಆಡಿ ಕುಣಿತಾರೆ. ಕೆಲವೊಂದ್ಸರಿ ಆ ನೀರು ಬಾಯಿಗೆ ಹೋಗುತ್ತೆ, ಕಣ್ಣಿಗೆ ಹೋಗುತ್ತೆ, ಮೂಗಿಗೆ ಹೋಗುತ್ತೆ. ಅದರಿಂದ ಏನೆಲ್ಲ ತೊಂದರೆಗಳಾಗುತ್ತೆ ಅಂತ ನೀವೇ ಒಮ್ಮೆ ಯೋಚನೆ ಮಾಡಿ. ಅದು ಬೇರೆ ಯಾರಿಗೂ ಹೋಗಲ್ಲ, ನೀವು ಬಿಟ್ಟಿದ್ದ ಗಲೀಜು ನಿಮ್ಮ ಏನೇ ಹೊಕ್ಕುತ್ತೆ, ನಿಮ್ಮ ಬಾಯನ್ನೇ ಹೊಕ್ಕುತ್ತೆ. ಅಥವಾ ರೂಮ್ ಮಾಡ್ಕೊಂಡಿರ್ತೀರ, ಅಲ್ಲಿ ನೀವು ತಗೊಂಡೋಗಿ ಬಿಸಾಕ್ಬೋದು. ಅದನ್ನು ಬಿಟ್ಟು ಪಾಪನ ತೊಳೆಯೋಕ್ಕಿರುವಂತಹ ಈ ಥರ ನದಿ ಜಾಗಗಳಲ್ಲಿ ನೀವು ಈ ಥರ ಪಾಪ ಕೆಲಸಗಳನ್ನು ಮಾಡಿದ್ರೆ ನಿಮ್ಮ ಭಕ್ತಿ ನಿಜವಾಗ್ಲೂ ಯಾವ ದೇವರು ಮೆಚ್ಚಲ್ಲ.
ಇನ್ನು ಬೇಸರದ ಸಂಗತಿ ಏನು ಅಂತ ಅಂದರೆ, ಕರ್ನಾಟಕದ ಹಳ್ಳಿ ಹಳ್ಳಿಯಲ್ಲೂ ಮೂಲೆ ಮೂಲೆಯಲ್ಲೂ ಕಸದ ಗಾಡಿ ಬಂದು ಆ ಕಸನ ತಗೊಂಡೋಗೋ ವ್ಯವಸ್ಥೆ ಇದೆ. ಇನ್ನು ಇಂತಹ ಒಂದು ಪ್ರೇಕ್ಷಣೀಯ ಸ್ಥಳ ಆಗಿರ್ಬೋದು, ವಿಶ್ವ ಪಾರಂಪರಿಕ ತಾಣ, ಇಂಥ ಹೆಸರನ್ನೆಲ್ಲ ತಗೊಂಡಿರುವಂತಹ ಈ ಪ್ರಸಿದ್ಧ ಹಂಪಿಲಿ ಕಸದ ಗಾಡಿಯ ವ್ಯವಸ್ಥೆ ಹಾಗೂ ಅಲ್ಲಲ್ಲಿ ಡಸ್ಟ್ಬಿನ್ಗಳನ್ನ ನೀವಿಟ್ಟರೆ, ಒಂದಷ್ಟು ಸಿಬ್ಬಂದಿಗಳನ್ನ ಈ ಒಂದು ಗಲೀಜು ಮಾಡಬಾರ್ದು ಅನ್ನೋ ಥರ ನೀವು ಅದನ್ನು ನೋಡ್ಕೊಳ್ಳೋಕ್ಕೆ ಬಿಟ್ಟರೆ, ಇಲ್ಲಿನ ಅಧಿಕಾರಿಗಳು ಮಾತ್ರ ಈ ಕೆಲಸಗಳನ್ನ ಮಾಡಿದ್ರೆ ಹಂಪಿ ಇನ್ನಷ್ಟು ಸುಂದರವಾಗಿ, ಸ್ವಚ್ಛವಾಗಿ, ಇನ್ನೂ ಅದರ ಸೌಂದರ್ಯ ಹೆಚ್ಚಾಗುತ್ತೆ. ನೀವು ಕಣ್ಮುಚ್ಕೊಂಡು ಕುಳ್ತಿದ್ದೀರೋ ಏನೋ ಗೊತ್ತಿಲ್ಲ. ಕೆಲವರ ಮಾಹಿತಿಯ ಪ್ರಕಾರ ನೀವು ಯಾವ ಜನ ಎಲ್ಲಿ ಕಸ ತೋರಿಸ್ತಾರೋ ಅಲ್ಲಿ ಬಂದು ನೋಡಿಕೊಂಡು ಮತ್ತೆ ಅದನ್ನು ಬಿಟ್ಟು ಮುಂದೆ ಏನು ನೋಡದೆ ಹೋಗ್ತೀರಾ, ಅಲ್ಲಷ್ಟೇ ಕ್ಲೀನ್ ಮಾಡಿಸಿ ಹೋಗ್ತೀರಾ. ಇನ್ನು ಮಿಕ್ಕಿದ ಜಾಗಗಳು ಯಾರು ಹೇಳ್ಕೊಳ್ಳುತ್ತವೆ? ಅದನ್ನು ನೀವು ಅಧಿಕಾರಿಗಳಾದವರು ಯೋಚನೆ ಮಾಡಬೇಕು. ಹಂಪಿಗೆ ಬರುವಂತಹ ಪ್ರತಿಯೊಬ್ಬ ಪ್ರವಾಸಿಗರು ಬರೀ ಹಂಪಿಯ ಸೌಂದರ್ಯವನ್ನಷ್ಟೇ ಅಲ್ಲ, ಅಲ್ಲಿನ ಸ್ವಚ್ಛತೆನ ಕೂಡ ಗಮನದಲ್ಲಿಟ್ಕೋತಾರೆ. ಅವರು ಕೂಡ ಒಂದು ಪುಸ್ತಕದಲ್ಲಿ ಬರಿಬೇಕಾದ್ರೆ ಹಂಪಿಯ ಅದೇ ಸೌಂದರ್ಯವನ್ನು ಬರೆಯೋದ್ರ ಜೊತೆಗೆ ಹಂಪಿ ಎಷ್ಟು ಗಲೀಜು ಅಂತಲೂ ಬರಿಬೋದು. ಸೊ ಆದ್ದರಿಂದ ಈ ಒಂದು ವಿಡಿಯೋದ ಉದ್ದೇಶ ಬಂದು ಯಾರನ್ನು ಹಂಗಿಸುವ ಅಥವಾ ಟೀಕಿಸುವ ಉದ್ದೇಶ ಅಂತೂ ಅಲ್ವೇ ಅಲ್ಲ. ಯಾಕಂತಂದರೆ ನಾನು ಒಬ್ಬ ಹಂಪಿ ಅಭಿಮಾನಿಯಾಗಿರೋದ್ರಿಂದ ಹಂಪಿಯನ್ನು ಈ ರೀತಿ ನೋಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಈಗ ಮಳೆಗಾಲ ಆಗಿರೋದ್ರಿಂದ ಈ ರೀತಿ ಕಸಗಳ ಜೊತೆಗೆ ಮಳೆ ನೀರು ನಿಂತು ಸೊಳ್ಳೆಗಳು ಹಬ್ಬುತ್ತೆ, ಅದರಿಂದ ರೋಗ ಕೂಡ ಹಬ್ಬುತ್ತೆ. ಇದರಿಂದ ಪ್ರವಾಸಿಗಳು ಕೂಡ ಬರೋದು ಕಡಿಮೆ ಆಗ್ಬೋದು ಅಥವಾ ಪ್ರವಾಸಿಗಳಿಗೆ ತುಂಬ ಹಾನಿ ಉಂಟು ಆಗ್ಬೋದು. ಆದ್ದರಿಂದ ಅಧಿಕಾರಿಗಳಲ್ಲಿ ಈ ಮೂಲಕ ನಾನು ಮನವಿ ಮಾಡ್ಕೋತಾ ಇದ್ದೀನಿ, ದಯವಿಟ್ಟು ಇದನ್ನು ಸರಿಪಡಿಸಿ, ಹಂಪಿಯನ್ನು ಇನ್ನಷ್ಟು ಅಜರಾಮರಗೊಳಿಸಿ. ಬರೀ ಚೆನ್ನಾಗಿರುವಂತಹ ದೇವಸ್ಥಾನಗಳು ಇದನ್ನು ಮಾತ್ರ ನೀವು ರಕ್ಷಣೆ ಮಾಡ್ಕೊಳ್ಳೋದ್ರ ಜೊತೆಗೆ ಈ ನದಿಯನ್ನು ಕೂಡ ನೀವು ಸ್ವಚ್ಛಗೊಳಿಸ್ಕೊಂಡು ದೇವಾಲಯಗಳ ಸುತ್ತಮುತ್ತ ಏನಾಗ್ತಿದೆ ಅಂತ ನೋಡಿ.